ಎಲ್ರಿಗೂ ನಮಸ್ಕಾರ, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶಿವಿನಲ್ಲಿ ಇದಿರಿ ದಿಯಾ ಅವರು ಎಲ್ಲ ಫೈಲ್ಸ್ ಎಲ್ಲ ರೂಮ್ ನಲ್ಲಿ ಕಬೋರ್ಡ್ ಅಲ್ಲಿ ಹುಡುಕ್ತಿರ್ತಾರೆ. ಆಗ ಅದೇ ಟೈಮ್ಗೆ ಲಕ್ಷ್ಮೀಕಾಂತ್ ಅವ್ರು ಬಂದು, ಏನ್ ಹುಡುಕ್ತಾ ಇದ್ದೀರಾ ಸಡನ್ ಆಗಿ, ಇದೇನಮ್ಮ ಇದೆಲ್ಲ ಎಳ್ದ್ಬಿಟ್ಟು ಇದೆಲ್ಲ ಎಲ್ಲೆಲ್ಲೋ ಆಗ್ತಿದ್ಯಾ, ಏನಿದು ಅಂತ ಕೇಳ್ತಾರೆ. ಆಗ ದಿಯಾ ಅವರು, ಇಲ್ಲ ಜೈ ಏನೋ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಿದ್ರು, ಅದಕ್ಕೆ ಹುಡುಕ್ತಿದ್ದೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಇಲ್ಲ ಅವನೇನೋ ಪ್ರಜ್ಞೆ ತಪ್ಪಿ ಬಿದ್ದಿರೋ ತರ ಇದ್ದಾನೆ ಹಾಗಂತ ಅವ್ರು ಮನ್ಸಲ್ಲೇ ಅನ್ಕೊಂತಾರೆ. ಇಲ್ಲ ಅವನು ಸಾಮಾನ್ಯವಾಗಿ ಕೆಲ್ಸನೆಲ್ಲ ಅವನೇ ಮಾಡ್ಕೊಂತಾನೆ, ಅವ್ನು ನಿನ್ನ ಹತ್ರ ಹೇಳದ್ನಾ ಅಂತ ತಿರ್ಗಾ ಕೇಳ್ತಾರೆ ಲಕ್ಷ್ಮೀಕಾಂತ್ ಅವರು. ಆಗ ದಿಯಾ ಅವರು, ಯಾಕ ಅಂಕಲ್ ನಾನ್ ಮಾಡ್ಬಾರ್ದಾ, ನನಗ್ ರೈಟ್ಸ್ ಇಲ್ವಾ, ಫಸ್ಟ್ ಆಫ್ ಆಲ್ ನಿಮ್ಗೆ ರೂಮ್ ಒಳಗಡೆ ಬರೋದಕ್ಕೆ ಕಾಮನ್ ಸೆನ್ಸ್ ಇಲ್ವಾ, ಡೋರ್ ನಾಕ್ ಮಾಡ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಕೇಳ್ತಾರೆ. ಈ ಕಡೆ ಗೌತಮ್ ಭೂಮಿಕಾ ಅವ್ರವ್ರ ಮನೇಲಿ ಇಬ್ರು ಪೂಜೆ ಮಾಡ್ತಿರ್ತಾರೆ. ಆಗ ಭೂಮಿಕಾ ಅವರು ಪೂಜೆ ಮುಗಿಸಿರ್ತಾರೆ. ಆಗ ಮಲ್ಲಿ ಅವರು, ಹ್ಯಾಪಿ ಆನಿವರ್ಸರಿ ಅಕ್ಕ ಅವ್ರೆ. ಆಗ ಮಲ್ಲಿ ಅವರು, ನಾನು ಭಾವಂಗ ಹೇಳ್ಬಿಟ್ಟು ಬಂದ್ಬಿಡ್ಲಾ ಅಂತ ಕೇಳ್ತಾರೆ. ಇದನ್ನೇ ಡಿಪ್ಲೊಮೆಸಿ ಅಂತ ಹೇಳಿದ್ದು. ತಾಳಿ ಕಟ್ಟಿರೋರು ಬೇಕು, ಆದ್ರೆ ತಾಳಿ ಕಟ್ಟಿರೋರು ದೂರ ಇದ್ದಾರೆ ಅಲ್ಲ, ಇದ್ಯಾವ ಸೀಮೆ ನ್ಯಾಯ ಅಂತ ಹೇಳ್ತೀನಿ. ದೇವ್ರೆ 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 ಎಲ್ಲ ಚೆನ್ನಾಗ್ ಮಾಡಪ್ಪ, ನಮ್ಮ ಅಕ್ಕ ಬಾವನ್ನ ಟಾಪ್ ಅಲ್ಲಿರೋ ರೀತಿ ಮಾಡಪ್ಪ, ಅವ್ರಿಬ್ರನ್ನ ಒಂದಾಗೋ ರೀತಿ ಮಾಡಪ್ಪ ಅಂತ ಮಲ್ಲಿ ಅವ್ರು ಕೇಳ್ಕೊಂತಾರೆ. ಈ ಕಡೆ ಭೂಮಿಕಾ ಅವರು ಮಲ್ಲಿ ಅವ್ರು ಹೋದ್ಮೇಲೆ ಆ ಸೂಟ್ ಕೇಸ್ ಅಲ್ಲಿರೋ ಅವರು ವೆಡ್ಡಿಂಗ್ ಆಗಿರೋ ಅವರು ಗೌತಮ್ ಅವ್ರದ್ದು ಮದ್ವೆ ಫೋಟೋನ ಇಟ್ಕೊಂಡು ನೋಡ್ತಿರ್ತಾರೆ ಮದ್ವೆ ಫ್ರೇಮ್ ನ. ಈ ಕಡೆ ಅವ್ರ ಮನೇಲಿ ಗೌತಮ್ ಅವರು ಕೂಡ ಅವ್ರ ವೆಡ್ಡಿಂಗ್ ಆನಿವರ್ಸರಿ ಆಲ್ಬಮ್ ನ ತಕ್ಕೊಂಡು ನೋಡ್ತಾ ಇರ್ತಾರೆ ಅವ್ರ ಆನಿವರ್ಸರಿ ದಿವಸ. ನೀವು ನನ್ನ ಲೈಫ್ಗೆ ಬಂದಿದ್ದು ನನ್ನ ಜೀವನ ತುಂಬಾ ಚೆನ್ನಾಗಾಗಿದೆ, ತುಂಬಾ ಸುಂದರವಾಗಿದೆ ಅಂತ ಅದು ಅವ್ರು ಹೇಳಿದ ಮಾತನ್ನೆಲ್ಲ ಭೂಮಿಕಾ ಅವರು ನೆನ್ಸ್ಕೊಂತಾ ಇರ್ತಾರೆ. ನೋಡಿ ಗೌತಮ್ ಅವರೇ, ನಾನು ನಿಮ್ಮನ್ನ ಎಲ್ಲರ್ಕಿಂತ ತುಂಬಾ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತ ಹೇಳಿರೋದನ್ನ ಭೂಮಿಕಾ ಅವರು ಅದನ್ನು ನೆನ್ಪು ಮಾಡ್ಕೊಂತಿರ್ತಾರೆ. ಈ ಕಡೆ ಗೌತಮ್ ಅವರು ಹೊರಗಡೆ ನಿಂತ್ಕೊಂಡ್ ಬಾಗ್ಲತ್ರ ಎದುರುಗಡೆ ಎದುರುಗಡೆ ಮನೆಯಲ್ಲಿ ಇರೋದ್ರಿಂದ ಒಂದೇ ವಟಾರದಲ್ಲೇ ಇದ್ರು, ಒಬ್ರಿಗೊಬ್ರು ಮುಖ ನೋಡ್ತಿರಲ್ಲ. ಗೌತಮ್ ಅವರು ಹೊರಗಡೆ ಬಂದ್ ನೋಡ್ತಾರೆ, ಆದ್ರೆ ಭೂಮಿಕಾ ಅವ್ರ ಮನೆ ಬಾಗ್ಲಾಕಿರುತ್ತೆ. ತಿರ್ಗಾ ಭೂಮಿಕಾ ಅವರು ಹೊರಗಡೆ ಬಂದ್ ನೋಡ್ತಾರೆ, ಗೌತಮ್ ಅವ್ರ ಮನೆ ಬಾಗ್ಲಾಕಿರುತ್ತೆ. ಆಗ ಭೂಮಿಕಾ ಅವರು ಕಾವೇರಿ ಕಾವೇರಿ ಅಂತ ಅವ್ರ ವಟಾರದಲ್ಲಿ ನಿಂತ್ಕೊಂಡು ಕರೀತಾರೆ. ಅದೇ ಟೈಮ್ಗೆ ಗೌತಮ್ ಅವರು ಒಂದ್ ಅರ್ಜೆಂಟ್ ಕಾಲಲ್ಲಿ ಇರ್ತಾರೆ, ಕಾಲಲ್ಲೇ ಮಾತಾಡ್ತಿರ್ತಾರೆ ಗೌತಮ್ ಅವರು. ಹೊರಗಡೆ ಬಂದು ಗೌತಮ್ ಅವ್ರು ನೋಡ್ತಾರೆ. ಆಗ ಭೂಮಿಕಾ ಅವರು ಮನೆ ಒಳಗಡೆ ಹೊಂಟೋಗಿರ್ತಾರೆ ಬೇಜಾರ್ ಮಾಡ್ಕೊಂಡು. ಆಗ ಗೌತಮ್ ಅವರು ಹೊರಗಡೆ ನಿಂತ್ಕೊಂಡು, ಏನ್ ನಿಂಗಣ್ಣ ಕಾಫಿ ಆಯ್ತಾ, ನಿನ್ ಕೇಳಿಸ್ತಿದ್ಯಾ ಇಲ್ವಾ ಅಂತ ಕೇಳ್ತಿದೀನಿ ಅಷ್ಟೇ ಅಂತ ಕೇಳ್ತಾರೆ. ಆಗ ಅವರು, ನಾನ್ ಚೆನ್ನಾಗ್ ಕಿವಿನೇ ಕೇಳಿಸುತ್ತೆ, ನೀನ್ ಯಾಕೆ ಹಿಂಗ್ ಕರಿತಿದ್ಯಾ ಅಂತ ಕೇಳ್ತಾರೆ. ಹಾಗೆ ಭೂಮಿಕಾ ಅವ್ರ ಮನೆ ಹತ್ರ ಅಕ್ಕಪಕ್ಕ ನೋಡ್ತಾನೆ ಇರ್ತಾರೆ. ಅಲ್ಲ ಇಷ್ಟ್ ಜೋರಾಗಿ ಮಾತಾಡ್ತಿದೀನಿ, ನನ್ ಧ್ವನಿ ಕೇಳಿಸ್ಕೊಂಡು ಅವ್ರು ಈಚೆ ಬರ್ತಿಲ್ವಲ್ಲ ಅಂತ ಗೌತಮ್ ಅವರು ಮನ್ಸಲ್ಲೇ ಅನ್ಕೊಂತಾರೆ. ಈ ಕಡೆ ಅವ್ರ ವಟಾರದಲ್ಲಿ ಒಬ್ರು ಹೂವು ಮಾರ್ತಾ ಇರ್ತಾರೆ ಗೌತಮ್ ಅವ್ರ ವಟಾರದಲ್ಲಿ. ಆಗ ಇರಿ ಇರಿ ಒಂದ್ ನಿಮಿಷ ಇರಿ, ಎಲ್ಲಾರ್ಗುನು ಇವತ್ತು ನಮ್ಮ ವಟಾರದಲ್ಲಿ ಇರೋರ್ಗೆ ಎಲ್ಲರಿಗೂ ಹೂವು ಕೊಟ್ಬಿಡಿ, ನಾನೇ ಕಾಸು ಕೊಡ್ತೀನಿ ಅಂತ ಕೊಡ್ತಾರೆ. ಆಗ ಎಲ್ಲರೂ ವಟಾರದಲ್ಲಿ ಹೂವ ಇಸ್ಕೊಂತಿರ್ತಾರೆ. ಆಗ ಮಲ್ಲಿ ಅವರು ಕೆಳಗಡೆ ಬರ್ತಾರೆ. ಆಗ ಹೂವ ಮಾರೋ ಆಂಟಿ, ತಗೋ ಮಲ್ಲಿ ನೀನು ಹೂವ ತಗೋ, ನಿಮ್ಮ ಅಕ್ಕಂಗೂ ಹೂವ ಕೊಡು ಅಂತ ಆ ಆಂಟಿ ಹೇಳ್ತಾರೆ. ಆಗ ಮಲ್ಲಿ ಅವರು ಏನ್ ಇವತ್ತು ಸ್ಪೆಷಲ್, ಏನ್ ಇವತ್ತು ವಿಶೇಷ ಅಂತ ಕೇಳಿದಾಗ, ಅಂದ್ರೆ ನಮ್ ಶಿವಮ್ಮ ಇವತ್ತು ಹೂ ತಗೊಂಡ್ಬರ್ತಾರೆ, ವಾರಕ್ಕೊಂದ್ಸತಿ ಬಂದಾಗ ಯಾರಾದ್ರೂ ಒಬ್ರು ಹೂ ತಗೊಂಡು ಎಲ್ಲರಿಗೂ ಕೊಡಿಸ್ತೀವಿ, ಆದ್ರೆ ಇವತ್ತು ನಮ್ಮ ಗೌತಮ್ ಅವರು ಕೊಡ್ಸಿದ್ದಾರೆ. ಅವ್ರು ಹೇಳ್ತಾರೆ ನಮ್ ಗೌತಮ್ ಇವತ್ತು ಹೂ ಕೊಡಿಸ್ತಾ ಇದ್ದಾನೆ ಎಲ್ರಿಗೂನು. ಅದನ್ನ ಕೇಳಿಸ್ಕೊಂಡ ಭೂಮಿಕಾ ಅವರು ತುಂಬಾನೇ ಖುಷಿ ಪಡ್ತಾರೆ. ಅವ್ರ ಹಳೆ ನೆನಪುಗಳನ್ನೆಲ್ಲ ನೆನೆಸ್ಕೊಂತಾ ಇರ್ತಾರೆ. ಅವ್ರು ಹೂ ಮುಟ್ಕೊಂಡಾಗ ನೀವು ತುಂಬಾ ಚೆನ್ನಾಗ್ ಕಾಣಿಸ್ತಿದ್ದೀರಾ ಅಂತ ಹೇಳಿದನ್ನೆಲ್ಲ ನೆನ್ಪು ಮಾಡ್ಕೊಂತಿರ್ತಾರೆ. ಆಗ ಮಲ್ಲಿ ಅವರು ಹೂವ ಇಸ್ಕೊಂಡು, ಓ ಅದಕ್ಕೆ ಈ ಡ್ರಾಮಾ, ಸರಿ ನನ್ನ ಅಕ್ಕಂಗ್ ಕೊಡ್ತೀನಿ ಅಂತ ಇಸ್ಕೊಂಡ್ ಬರ್ತಾರೆ. ಇಲ್ಲಿ ಭೂಮಿಕಾ ಅವರು ಪೇಪರ್ ಹೊರ್ತಿರ್ತಾರೆ. ಆಗ ಮಲ್ಲಿ ಅವರು ಹೂ ಹೂ ತಗೋ ಬಂದಿದ್ದೀನಿ, ಆಂಟಿ ಕೆಳಗಡೆ ಇರೋ ಆಂಟಿ ಕೊಡ್ಸಿದ್ದು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಯಾಕೆ ಕೊಡ್ಸಿದ್ದು ಅಂತ ಕೇಳಿದಾಗ, ಇದು ವಾರಕ್ಕೊಮ್ಮೆ ಒಂದು ವಾಟಿಕೆ ಅಂತೆ, ವಾರದಲ್ಲಿ ಒಬ್ರು ಹೂ ಕೊಡ್ಸೋದು, ವಾರಕ್ಕೊಂದ್ಸತಿ ಆ ಆಂಟಿ ಬರ್ತಾರಂತೆ, ವಟಾರದಲ್ಲಿ ಇರೋರ್ ಎಲ್ರಿಗೂನು ಒಬ್ರು ಹೂ ಕೊಡ್ಸೋದಂತೆ. ಆದ್ರೆ ಬಾ ಅಂತ ಹೇಳ್ತಾರೆ. ಆದ್ರೆ ಇಲ್ಲ, ಕೆಳಗಡೆ ಆಂಟಿ ಹೂ ಕೊಡ್ಸಿದಾರೆ ತಗೊಳ್ಳಿ ಮುಡ್ಕೊಳ್ಳಿ ಅಂತ ಮಲ್ಲಿ ಅವ್ರು ಹೇಳ್ತಾರೆ. ಆಗ ಭೂಮಿಕಾ ಅವರು ನಾನು ಹೂ ಮುಡ್ಕೊಳ್ಳಲ್ಲ ಅಂತ ನಿಂಗೆ ಗೊತ್ತು ಅಲ್ವಾ ಮಲ್ಲಿ? ಆಗ ಮಲ್ಲಿ ಅವರು ನೀವು ಇವತ್ತು ಆನಿವರ್ಸರಿ ಅಲ್ವಾ, ಮುಡ್ಕೊಂತೀರಾ ಅಂತ ನನ್ ತಂದೆ, ನೀವು ಮುಡ್ಕೊಂತೀರಾ ಅಂತ ಅನ್ಸುತ್ತೆ, ಅಲ್ಲಿಟ್ಟಿರ್ತೀನಿ ಮುಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಮಲ್ಲಿ ಮತ್ತೆ ಭೂಮಿಕಾ ಅವ್ರ ಮನೆಗೆ ಕಾವೇರಿ ಅವರು ಬರ್ತಾರೆ. ಬಾ ಕುತ್ಕೋ ಅಂತ ಹೇಳ್ತಾರೆ. ಬಾ ಕುತ್ಕೋ ಅಂತ ಹೇಳಿದಾಗ ಆಗ ಕಾವೇರಿ ಅವರು ಹೇಗಿದ್ರು ಇವತ್ತು ನಮ್ಗೆ ರಜಾ ಅಲ್ವಾ, ನಾವಿವತ್ತು ಎಲ್ರು ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರೋಣವಾ, ಎಲ್ರಿಗೂ ರಜಾ ಇದೆಯಲ್ಲ ಅಂತ ಕಾವೇರಿ ಅವರು ಕೇಳಿದಾಗ ಆ ಭೂಮಿಕಾ ಅವರು ಎಲ್ಲಿಗೆ ಅಂತ ಕೇಳ್ತಾರೆ. ಆಗ ಕಾವೇರಿ ಅವರು ನಾನು ಒಂದ್ ಸ್ವಲ್ಪ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿದ್ದೆ, ಅವಾಗ ನಂಗೊಂದು ಕೂಪನ್ ಸಿಕ್ಕಿದೆ, ಅದು ದೊಡ್ಡ ಹೋಟ್ಲಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು, ನೀನು ಬಂದ್ರೆ ಚೆನ್ನಾಗಿರುತ್ತೆ, ನಾನ್ ಬರೋದಕ್ಕಾಗಲ್ಲ, ಇವ್ರಿಬ್ರು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಇಲ್ಲ ಅಕ್ಕವ್ರೆ, ನೀವು ಹೋಗಿಲ್ಲ ಅಂದ್ರೆ ನಾನು ಹೋಗೋಲ್ಲ. ಆಗ ಭೂಮಿಕಾ ಅವರು ಇವತ್ ಬೇಡ, ನೆಕ್ಸ್ಟ್ ಟೈಮ್ ಏನಾದ್ರು ನೋಡೋಣ ಅಂತ ಹೇಳ್ತಾರೆ. ಆಗ ಇವತ್ತೇನಿದೆ ಅಂತ ಮಲ್ಲಿ ಅವ್ರ ಹಿಂದೆಯಿಂದ ಕೇಳಿದಾಗ ಮೇ ಬಿ ಇವತ್ತು ಆನಿವರ್ಸರಿ ಕೇಕ್ ಕಟ್ ಮಾಡೋದಿದ್ಯಾ ಅಂತ ಕೇಳ್ತಾರೆ. ಆಗ ಕಾವೇರಿ ಅವರು ಬನ್ನಿ, ಈ ಈ ಆಫರ್ನ ನಾನು ನೋಡ್ದಂಗಾಗುತ್ತೆ, ನೀವು ಎಲ್ಲರೂ ಒಟ್ಟಿಗೆ ಯುಟಿಲೈಸ್ ಮಾಡ್ದಂಗಾಗುತ್ತೆ. ಆಗ ಕಾವೇರಿ ಅವರು ನೀವು ಬಂದಿಲ್ಲ ಅಂದ್ರೆ ಅವ್ರಿಬ್ರು ಬರೋದಿಲ್ಲ. ಆಗ ಅಕ್ಕೋರೆ ಪ್ಲೀಸ್ ಅಕ್ಕೋರೆ ಹೋಗೋಣ ಅಕ್ಕೋರೆ, ಕುಶಾಲನಗರದಿಂದ ಬಂದಾಗಿಂದ ಎಲ್ಲೂ ಹೋಗಿಲ್ಲ ಅಂತ ಮಲ್ಲಿ ಅವರು ಕೇಳ್ಕೊಂತಾರೆ. ಆಗ ಆಕಾಶ್ ಅವರು ಕೇಳ್ಕೊಂತಾರೆ. ಆಗ ಭೂಮಿಕಾ ಅವರು ಸರಿ ಹೋಗೋಣ ಹಾಗಂತ ಹೇಳ್ತಾರೆ. ಈ ಕಡೆ ಗೌತಮ್ ಅವ್ರಿಗೆ ಆನಂದ್ ಅವರು ಕಾಲ್ ಮಾಡ್ತಾರೆ. ಇವಾಗ ಆನಿವರ್ಸರಿ ಕಾಲ್ ಮಾಡಿದ್ದಾನೆ ವಿಶ್ ಮಾಡಕ್ಕೆ, ಗೆಳೆಯ ಹೇಳೋ ಅಂತ ಹೇಳಿದಾಗ ಅದು ಗೆಳೆಯ ನಾನಿವತ್ತು ಡಿನ್ನರ್ ಪಾರ್ಟಿಗೆ ಹೋಗೋಣ ಅಂತ ಅನ್ಕೊಂಡಿದೀನಿ ಅಂತ ಹೇಳಿದಾಗ ಆಗ ಗೌತಮ್ ಅವರು ಯಾಕೆ ಏನ್ ಡಿನ್ನರ್ ಪಾರ್ಟಿ ಅಂತ ಕೇಳ್ತಾರೆ. ಅದು ಏನಿಲ್ಲ, ನಾನಿವತ್ತು ಒಂದು ಶಾಪಿಂಗ್ ಮಾಲ್ಗೆ ಹೋಗಿದ್ದೆ, ಅಲ್ಲಿ ಪರ್ಚೇಸ್ ಮಾಡಿದಾಗ ಒಂದು ಪರ್ಚೇಸ್ ಮಾಡಿದ್ದಕ್ಕೆ ಒಂದು ಗಿಫ್ಟ್ ಹ್ಯಾಂಪರ್ ಕೊಟ್ಬಿಟ್ರು ಕಣೋ, ಅದಕ್ಕೆ ಉಪಯೋಗ ಉಪಯೋಗಿಸ್ಕೊಳ್ಬೇಕಲ್ಲ, ಅದಕ್ಕೆ ನನ್ನ ಜೊತೆ ಯಾರಿದ್ದಾರೆ ಅಂತ ಯೋಚನೆ ಮಾಡಿದೆ, ಬರ್ಬೇಕಾರೆ ನೀನು ಮತ್ತೆ ಪಾಪು ಬಂದ್ಬಿಡ್ರು ಅಂತ ಕರೀತಾರೆ. ಆಗ ಗೌತಮ್ ಅವರು ನೀನು ಅಪರ್ಣ ಹೋಗ್ಬಿಟ್ ಬಂದ್ರು, ನಾನಿದ್ ಏನಕ್ಕೆ ಮಧ್ಯದಲ್ಲಿ? ಆಗ ಆನಂದ್ ಅವರು ನಾನ್ ಯಾಕೋ ಈ ಕಡೆನ ಯಾವಾಗೋ ಒಪ್ಕೊಂಡಾಯ್ತು ಕಣೋ, ನಾನ್ ನಿಂಗೆ ಅಡ್ರೆಸ್ ಕಳ್ಸ್ತೀನಿ ಬಂದ್ಬಿಡು ಅಲ್ಲಿಗೆ ಅಂತ ಆ ಹೇಳಿದಾಗ ಆಗ ಗೌತಮ್ ಅವರು ನಾನು ಇವತ್ತು ಎಲ್ಲಿಗೂ ಬರೋದಿಲ್ಲ, ಮನೇಲೇ ಇರ್ತೀನಿ, ಮುಚ್ಕೊಂಡು ಫೋನ್ ಇಡು ಅಂತ ಗೌತಮ್ ಅವ್ರು ಹೇಳ್ತಾರೆ. ಆ ಈ ಕಡೆ ಆಕಾಶ್ ಅವ್ರ ಫ್ರೆಂಡ್ಸು ಎಲ್ಲ ಹೋಗ್ತಿದ್ಯಾ ಇವತ್ತು ಅಂತ ಕೇಳಿದಾಗ ನಾನು ಇವತ್ತು ಹೋಟೆಲ್ಗೆ ಹೋಗ್ತೀನಿ, ಈ ವಟಾರ್ಗಿಂತ ದೊಡ್ಡ ಹೋಟೆಲ್ಗೆ ಹೋಗ್ತಿದ್ದೀನಿ. ಅದನ್ನ ಕೇಳಿಸ್ಕೊಂಡ ಗೌತಮ್ ಅವರು ತುಂಬಾನೇ ಶಾಕ್ ಆಗ್ತಾರೆ. ತುಂಬಾ ವೆರೈಟೀಸ್ ಆಫ್ ಫುಡ್ ಇರುತ್ತೆ, ನಾನ್ ಹೊಟ್ಟೆ ತುಂಬಾ ತಿನ್ಬೋದು. ಆಗ ಆ ಹುಡುಗರೆಲ್ಲ ನಾವು ಬರ್ಬೇಕು ಅಂತ ಅಂತ ಅನಿಸುತ್ತೆ. ಆಕಾಶ ಚೆನ್ನಾಗಿರುತ್ತೆ, ನೋಡಿದ್ರೆ ನೀವು ಕಳ್ದೋಗ್ಬಿಡ್ತೀರಾ ಅಂತ ಹೇಳ್ತಿರ್ತಾರೆ. ಆಗ ಮೇಲ್ಗಡೆ ನಿಂತ್ಕೊಂಡು ಕಾವೇರಿ ಅವರು ಕೂಡ ನೋಡ್ತಾ ಇರ್ತಾರೆ. ಆಗ ಆಕಾಶ್, ಏನ್ ಮಿಂಚು ನೀನ್ ಮೇಲ್ಗಡೆ ನಿಂತ್ಕೊಂಡು ನೋಡ್ತಿದ್ಯಾ, ನಿನ್ಗೂ ಹೋಟ್ಲ್ಗೆ ಹೋಗ್ಬೇಕು ಅಂತ ಆಸೆನಾ ಅಂತ ಕೇಳಿದಾಗ ಅವರು ಆಗ ಕಾವೇರಿ, ಏನಿಲ್ಲ, ನಾನು ಇವತ್ತು ನಮ್ಮ ಪಪ್ಪನ ಜೊತೆ ಹೋಟೆಲ್ಗೆ ಹೋಗ್ತಿದೀನಿ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಗೌತಮ್ ಅವ್ರು ತುಂಬಾನೇ ಶಾಕ್ ಆಗ್ತಾರೆ. ಆಗ ಆಕಾಶ್, ಹೋಗ್ತೀರಾ ಹೋಗ್ತೀರಾ, ತುಂಬಾ ದೊಡ್ಡ ಹೋಟ್ಲ್ಗೆ ಹೋಗ್ತೀರಾ. ಆಗ ಕಾವೇರಿ, ಹೌದು ತುಂಬಾ ದೊಡ್ಡ ಹೋಟ್ಲ್ಗೆ ಹೋಗ್ತೀವಿ ನಾವು, ಫೋಟೋಸ್ ತಂದು ತೋರಿಸ್ತೀವಿ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಗೌತಮ್ ಅವರು ತುಂಬಾನೇ ಶಾಕ್ ಆಗಿ ಅವರಿಬ್ರು ಮಾತಾಡೋದನ್ನ ಕೇಳಿಸ್ಕೊಂತಾನೆ ಇರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ amruthadhaare serial ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.